Hi friends, Shilpa's channel Hassan ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ನಾಟಿ ಸ್ಟೈಲಲ್ಲಿ ಚಿಕನ್ ಬಿರಿಯಾನಿನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ ಬನ್ನಿ. ಈ ಬಿರಿಯಾನಿಗೆ ನಾನು ಯಾವುದೇ ರೀತಿ ಪ್ಯಾಕ್ಡ್ ಮಸಾಲಾನ ನಾನು ಬಳಸದೆ ತುಂಬ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಬಿರಿಯಾನಿನ ಮಾಡಿದ್ದೀನಿ. ಮನೇಲಿರೋ ಅಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಒಂದು ಕೆ ಜಿ ಅಕ್ಕಿಗೆ ಒಂದು ಕೆ ಜಿ ಚಿಕನನ್ನು ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಈ ರೀತಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ನಾಲ್ಕು ಬೆಳ್ಳುಳ್ಳಿಯನ್ನು ತೊಗೊಬೇಕು, ಸ್ವಲ್ಪ ಶುಂಠಿ, ರುಬ್ಬೋದಕ್ಕೆ ಮಸಾಲೆ ತೊಗೊಂಡಿದ್ದೀನಿ. ಇಷ್ಟು ರುಬ್ಬೋದಕ್ಕೆ ಹಾಫ್ ಸ್ಪೂನ್ ಮೆಣಸನ್ನ ತೊಗೊಬೇಕು, ಒಂದು ಏಲಕ್ಕಿ. ನಾನು ತೋರಿಸ್ತಾ ಇದ್ದೀನಲ್ಲ ಇದು ಜಾಯಿಕಾಯಿ ಅಂತ ಹೇಳಿ, ಅದರಲ್ಲಿ ಸ್ವಲ್ಪನೇ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಚೂರಷ್ಟು, ಪೂರ್ತಿ ತೊಗೊಬಾರ್ದು. ನಾಲ್ಕು ಇಂಚಷ್ಟು ಚಕ್ಕೆ, ಒಂದು ಏಲಕ್ಕಿ, ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ. ಖಾರಕ್ಕಾಗಷ್ಟು ಒಂದು ಹತ್ತು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಒಂದು ಟೊಮೊಟೊ, ಮೂರು ಸ್ಪೂನು ಮೊಸರನ್ನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಬೇಕು. ಒಂದು ಕಟ್ಟು ಸಾಂಬಾರು ಸೊಪ್ಪನ್ನು ನಾನು ಬಿಡಿಸಿ ಇಲ್ಲಿ ಇಟ್ಕೊಂಡಿದ್ದೀನಿ, ಒಂದು ಕಟ್ಟಷ್ಟು. ಏನಿಲ್ಲಿ ನಾನು ಸ್ಪೈಸಸ್ ತೋರಿಸಿದ್ದೀನಿ, ಇದಿಷ್ಟು ಕೂಡ ಒಗ್ಗರಣೆಗೆ ಹಾಕೋದಕ್ಕೆ, ರುಬ್ಬೋದಕ್ಕೆಲ್ಲ. ನಾಲ್ಕು ಏಲಕ್ಕಿ, ನಾಲ್ಕು ಲವಂಗ, ಎರಡು ಸ್ಟಾರ್ ಹೂವು, ಒಂದು ಸ್ವಲ್ಪ ಚಕ್ಕೆ, ಪುದೀನ ಒಂದು ಬಟ್ಲು, ಅರ್ಧ ನಿಂಬೆಹಣ್ಣು, ಇಷ್ಟನ್ನು ಕಟ್ ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಇಲ್ಲಿ ಮಸಾಲೆ ರುಬ್ಬೋದಕ್ಕೆ ಅಂತೇಳಿ ಸ್ಪೈಸಸ್ ಏನಿದೆ ಅದನ್ನು ಇಟ್ಕೊಂಡಿದ್ದೀನಿ, ಅದು ಆವಾಗಲೇ ತೋರಿಸಿದ್ದೆ. ಇನ್ನು ಮಿಕ್ಕಿದ್ದೆಲ್ಲ ಒಗ್ಗರಣೆಗೆ ಈರುಳ್ಳಿ. ಇಲ್ಲಿ ಅಕ್ಕಿನ ನಾನು ಸೋನಾ ಮಸೂರಿ ಅಕ್ಕಿನ ನಾನು ಬಳಸಿದ್ದೀನಿ. ಮೂರುವರೆ ಲೋಟ ಅಕ್ಕಿನ ತೊಗೊಂಡಿದ್ದೀನಿ. ಮೂರುವರೆ ಲೋಟ ಅಕ್ಕಿನ ತೊಗೊಂಡು ಅದನ್ನು ಚೆನ್ನಾಗಿ ನಾವು ತೊಳಿಬೇಕು. ಮೊದಲೇ ಅಕ್ಕಿನ ನೆನೆಸಿಟ್ಟು ನಾವು ಮಾಡಿದರೆ ಬಿರಿಯಾನಿ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಲೋಟಕ್ಕೆ ಎರಡು ಲೋಟಷ್ಟು ನೀರನ್ನು ಯೂಸ್ ಮಾಡ್ತಾರೆ ಯೂಶ್ವಲಿ, ಆದರೆ ನಾನು ಮೂರುವರೆ ಲೋಟಕ್ಕೆ ನಾನು ಆರು ಲೋಟ ಅಷ್ಟೇ ನಾನು ಯೂಸ್ ಮಾಡಿರೋದು ನೀರು. ನೋಡಿ, ಅಕ್ಕಿನ ಚೆನ್ನಾಗಿ ತೊಳೆದು ಬಸ್ದು ಬಿಡಬೇಕು, ಇಲ್ಲಾಂದರೆ ನಮ್ಗೆ ಅಳತೆ ಗೊತ್ತಾಗಲ್ಲ. ಇದನ್ನು ಬಸ್ದು ನೆಕ್ಸ್ಟು ಇದಕ್ಕೆ ಬಸ್ತಿರೋಂಥ ಅಕ್ಕಿಗೆ ಎರಡು ಲೋಟದಷ್ಟು ನೀರನ್ನು ಹಾಕಿ ಅದು ಮುಳುಗೋ ಅಷ್ಟು ನೀರು, ಅಂದರೆ ಎರಡು ಲೋಟ ಇಡಿಸುತ್ತೆ. ಅಳತೆ ಮಾಡಿ ಹಾಕ್ಕೊಬೇಕು, ಇದನ್ನು ಚೆಲ್ಲಬಾರ್ದು. ಇದನ್ನು ಕೂಡ ನಾವು ಬಿರಿಯಾನಿಗೆ ಸೇರಿಸ್ಕೊಬೇಕಾಗತ್ತೆ. ಇನ್ನು ನಾಲ್ಕು ಲೋಟನ ನಾನು ನೆಕ್ ಆಮೇಲೆ ಬಿಸಿ ಮಾಡಿ ಹಾಕ್ಕೊತೀನಿ. ಇವಾಗ ನಾನು ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಟು ಅದು ಅದಕ್ಕೆ ಆಯಿಲನ್ನು ಹಾಕೋಣ. ಗ್ಯಾಸ್ನ ಆನ್ ಮಾಡಿ ಆಯಿಲನ್ನು ಸ್ವಲ್ಪ ಹಾಕಿ ಸ್ವಲ್ಪ ತುಪ್ಪನೂ ಯೂಸ್ ಮಾಡಿದ್ದೀನಿ ನಾನು. ಎರಡು ಸ್ಪೂನಷ್ಟು ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ನೀವು ತುಪ್ಪ ಇಲ್ಲ ಅಂದರೆ ಆಯಿಲನ್ನು ಯೂಸ್ ಮಾಡ್ಕೊಳ್ಳಿ, ಅಂಥ ಡಿಫ್ರೆನ್ಸ್ ಏನಾಗಲ್ಲ. ತುಪ್ಪ ಹಾಕಿದರೆ ಚೆನ್ನಾಗಾಗುತ್ತೆ, ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ತುಪ್ಪನ ಯೂಸ್ ಮಾಡಿದ್ದೀನಿ. ಇದಕ್ಕಿವಾಗ ನಾವು ಸ್ಪೈಸಸ್ ಏನು ಇಟ್ಕೊಂಡಿದ್ವಿ, ಸ್ಟಾರ್ ಹೂವು, ಏಲಕ್ಕಿ ನಾಲ್ಕು, ನಾಲ್ಕು ಲವಂಗ, ಎರಡು ಇಂಚಷ್ಟು ಚಕ್ಕೆ, ಇಷ್ಟನ್ನು ಇಷ್ಟೇ ಇಷ್ಟ ಇನ್ನೇನು ಬಳಸಿಲ್ಲ ನಾನು. ಏನು ಎಲೆ ಪಲಾವ್ ಎಲೆ ಇದೆಯಲ್ಲ ಅದನ್ನು ಬಳಸಿಲ್ಲ. ಇಷ್ಟರ ಜೊತೆಗೆ ನಾವೇನು ಇಟ್ಕೊಂಡಿದ್ವಿ ಮೆಣಸಿನ್ಕಾಯಿ ಅದನ್ನು ಹಾಕ್ಕೊಬೇಕು. ಇದನ್ನೆಲ್ಲ ತಕ್ಷಣಕ್ಕೆ ಹಾಕೊಳ್ಳೋಣ. ಅದು ಅದಾದ ತಕ್ಷಣ ನಾವೇನು ಸಾಂಬಾರು ಸೊಪ್ಪು ಮತ್ತು ಪುದೀನ ಇಟ್ಕೊಂಡಿದ್ವಿ ಅಷ್ಟನ್ನು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಕಪ್ಪಾಗಬಾರ್ದು, ಸೀದೋಗಬಾರ್ದು, ಜಸ್ಟ್ ಅದ್ರ ಫ್ಲೇವರ್ ಬಿಟ್ಕೊಬೇಕು. ಅಷ್ಟು ನಾವು ಅದನ್ನು ಬಿಸಿ ಮಾಡ್ಕೊಬೇಕು. ನೆಕ್ಸ್ಟ್ ಇದಕ್ಕೆ ಇವಾಗ ಈರುಳ್ಳಿಯನ್ನು ಹಾಕ್ಕೊತಾ ಇದ್ದೀನಿ. ಈರುಳ್ಳಿಯನ್ನು ಅಷ್ಟೇ ಅದು ಗೋಲ್ಡನ್ ಕಲರ್ ಬರೋ ರೀತಿಯಲ್ಲಿ ನೀಟಾಗಿ ಅದನ್ನು ನಾವು ಫ್ರೈ ಮಾಡ್ಕೊಬೇಕು ಅವಾಗವಾಗ ತಿರುಗಿಸ್ಕೊಂಡು. ಬಟ್ ಅದು ಫುಲ್ ಸೀದೋಗಬಾರ್ದು, ಸೀದೋದ್ರೆ ಟೇಸ್ಟು ಹೊರಟೋಗುತ್ತೆ. ಇವಾಗ ಏನು ಗೋಲ್ಡನ್ ಕಲರ್ ಬರೋವರೆಗೂ ನಾವು ಈ ಕಡೆ ಸ್ಪೈಸಸ್ ಏನು ಇಟ್ಕೊಂಡಿದ್ವಿ ಅಷ್ಟನ್ನು ಶುಂಠಿ ಬೆಳ್ಳುಳ್ಳಿ ಜೊತೆಗೆ ಸ್ಪೈಸಸ್ ಹಾಕ್ಕೊಂಡು ಅದನ್ನು ನಾವು ಇವಾಗ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ರುಬ್ಬಿ ಎತ್ತಿಟ್ಕೊಂಡು ಇನ್ನು ಈ ಕಡೆ ಏನು ನಾವು ಹಾಕಿದ್ವಿ ಒಗ್ಗರಣೆ, ಅದು ಗೋಲ್ಡನ್ ಕಲರ್ ಬಂದಿದೆ ಈರುಳ್ಳಿ. ಇವಾಗ ನಾವು ಟೊಮೊಟೊನ ಸೇರಿಸ್ಕೊಂಡು ಈ ಟೈಮ್ಗೆ ಟೊಮೊಟೊನ ಸೇರಿಸ್ಕೊಳ್ಳೋಣ. ಒಂದೇ ಒಂದು ಟೊಮೊಟೊ. ಇದೊಂದು ಐದು ನಿಮಿಷ ಆದಮೇಲೆ ಫ್ರೈ ಆದಮೇಲೆ ಚೆನ್ನಾಗಿ ಚಿಕನ್ ಹಾಕ್ಕೊಂಡು ಚಿಕನ್ ಜೊತೆಗೇ ಇವಾಗ ಉಪ್ಪು ಮತ್ತು ಅರಿಶಿನ ಇಷ್ಟನ್ನು ಹಾಕ್ಕೊಂಡು ತಿರುಗಿಸ್ಕೊಂಡು ಇದ್ರ ಜೊತೆಗೆ ಇವಾಗ ಏನು ರುಬ್ಬಿಟ್ಕೊಂಡಿದ್ವಿ ಮಸಾಲೆ, ಆ ಮಸಾಲೆನ ಈ ಟೈಮಲ್ಲಿ ನಾವು ಇವಾಗ ಸೇರಿಸ್ಕೊಬೇಕಾಗತ್ತೆ. ನಾನು ಸೇರಿಸ್ಕೊತಾ ಇದ್ದೀನಿ ನೋಡಿ. ಒಂದು ಐದು ನಿಮಿಷ ಚೆನ್ನಾಗಿ ಅದನ್ನು ನಾವು ತಿರುಗಿಸಿ ಬೇಯಿಸಬೇಕು. ಒಂದು ಐದತ್ತು ನಿಮಿಷ ಬೇಯಿಸಾದಮೇಲೆ ನೀರನ್ನು ಸೇರಿಸ್ಕೊಬೇಕು. ನಾನು ನಾಲ್ಕು ಲೋಟ ನೀರನ್ನು ಸೇರಿಸಿದ್ದೀನಿ. ನಾನು ಚೆನ್ನಾಗಿ ನೀರನ್ನು ಕಾಯಿಸ್ಕೊಂಡಿದ್ದೆ. ಚೆನ್ನಾಗಿ ಕುದಿ ಬಂದಾದಮೇಲೆ ಇವಾಗ ನಾನು ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅದರಲ್ಲಿರೋ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಸೇರಿ ಆರು ಲೋಟ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಮೊಸರು ಜೊತೆ ಆದಮೇಲೆ ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಸೇರಿಸಿ ಆದಮೇಲೆ ಒಂದು ಸಲ ನಾವು ಉಪ್ಪು ಸರಿ ಇದೆಯಲ್ವಾ ಅಂತೇಳಿ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಬೇಕಾಗುತ್ತೆ. ಒಂದು ಕುದಿ ಬರಲಿಕ್ಕೆ ನಾವು ಬಿಟ್ಟು ಒಂದು ಕುದಿ ಬಂದ ತಕ್ಷಣವೇ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ವಿಷಲ್ನ ತೆಗಿಬೇಕಾಗತ್ತೆ. ವಿಷಲ್ ಕಂಪ್ಲೀಟಾಗಿ ಬರೋವರೆಗೂ ನಾವು ವೆಯ್ಟ್ ಮಾಡಿ ವಿಷಲ್ ನಿಂತಾದಮೇಲೆ ನಾವು ಗ್ಯಾಸನ್ನು ಆಫ್ ಮಾಡ್ಕೊಬೇಕು. ವಿಷಲ್ ಕಂಪ್ಲೀಟ್ ನಿಂತಾದಮೇಲೆ ನಾವು ಗ್ಯಾಸ್ ಆಫ್ ಮಾಡಬೇಕು. ಒಂದೇ ಒಂದು ವಿಷಲ್ ಆಗಿರೋದ್ರಿಂದ ಅದನ್ನು ನಾವು ಹೊರಗಡೆ ಎತ್ತಿಡ್ದೇ ಗ್ಯಾಸ್ ಸ್ಟವ್ ಮೇಲೇ ಬಿಡಬೇಕು. ಫೈನಲಿ ಹಬೆ ಎಲ್ಲ ಹೋದ್ಮೇಲೆ ನಾನು ಅದು ಲಿಡ್ಡನ್ನು ಓಪನ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಬಿರಿಯಾನಿ. ಬಿರಿಯಾನಿಗೆ ಒಂದು ಟಿಪ್ಸ್ ಏನಪ್ಪ ಅಂದರೆ, ನಾವು ಎಷ್ಟೇ ಚೆನ್ನಾಗಿ ಮಸಾಲೆ ಹಾಕಿದ್ರೂ ನೀರಿನ ಮೆಸರ್ಮೆಂಟ್ ಏನಿದೆ ಅದನ್ನು ನಾವು ಚೆನ್ನಾಗಿ ಸರಿಯಾದ ರೀತಿಲಿ ಹಾಕ್ಕೊಬೇಕು. ನಾನು ಹೇಳಿರೋ ಕ್ರಮದಲ್ಲೇ ನೀವು ಬಿರಿಯಾನಿನ ಮಾಡಿ. ನೀರನ್ನು ಅಷ್ಟೇ ಅದೇ ಮೆಸರ್ಮೆಂಟಲ್ಲಿ ಹಾಕ್ಕೊಳ್ಳಿ, ಬಿರಿಯಾನಿ ಚೆನ್ನಾಗಾಗುತ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ನಂಗೆ ಸಪೋರ್ಟ್ ಮಾಡಿ. Thank you friends. Biryani ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ.